ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಆ್ಯಕ್ಚುಲಿ ಏನು ಗೊತ್ತಾ, ಒಂದು ದೊಡ್ಡ ಕತೆ ಆಗಿದೆ ಮಾರ್ರೆ. ಗ್ಯಾಸ್ ಖಾಲಿಯಾಗಿದೆ, ಮಧ್ಯಾಹ್ನದ ಅಡುಗೆ ಆಗಿಲ್ಲ, ರೈಸ್ ಆಗಿದೆ, ಸಾಂಬಾರು ಆಗಿಲ್ಲ, ಎಲ್ಲ ಹೆಚ್ಚಿಟ್ಕೊಂಡು ನನ್ನ ಮಗಂಗೆ ಸ್ನಾನ ಮಾಡ್ಸೋಣ ಅಂತ ನೀರು ಬಿಸಿ ಹಿಡ್ಕೊಂಡು ಹೋಗಿ ನೋಡ್ತೀನಿ, ಗ್ಯಾಸ್ ಆಫ್ ಆಗಿದೆ. ನೋಡ್ತೀನಿ ಗ್ಯಾಸ್ ಖಾಲಿ. ನಮ್ಮ ಮನೇಲಿ ಯಾವಾಗ ಮನೇಲಿರಲ್ಲ ಇಂಥದ್ದೊಂದು ಏನಾರು ಆಗ್ತಾನೆ ಇರುತ್ತೆ. ಅವ್ರು ಇಲ್ದಿದ್ದಾಗೆಲ್ಲ ನನ್ನ ಮಗಂಗೆ ಹುಷಾರೆಲ್ಲ ಆಗೋದು. ಗ್ಯಾಸ್ ಎನಿ ಟೈಮ್ ಅವ್ರು ಇಲ್ದಿದ್ದಾಗಲೇ ಖಾಲಿಯಾಗಿದೆ. ನಾನು ತುಂಬ ಸರಿ ಅಬ್ಸರ್ವ್ ಮಾಡಿದ್ದೀನಿ, ಅವ್ರು ಇದ್ದಾಗ ಖಾಲಿ ಆಗೋದೇ ಇಲ್ಲ. ಸಿಟ್ಟು ಬರುತ್ತೆ. ಈಗ ಗಂಟೆ ಒಂದು ಆಗ್ತಾ ಬಂತು, ನಂಗೆ ಈಗಲೇ ಗ್ಯಾಸ್ ಖಾಲಿ ಆದ್ಕೇನು ನಂಗೆ ಈಗಲೇ ಹೊಟ್ಟೆ ಹಸಿತಿದೆ. ಇಷ್ಟು ದಿನ ಹೊಟ್ಟೆನೂ ಹಸಿತಿಲ್ಲ, ಇವತ್ತು ಕಾಫಿನೂ ಕುಡ್ದಿಲ್ಲ. ಸ್ನಾನ ಎಲ್ಲ ಕೆಲಸ ಆಯಿತು, ಸಾಂಬಾರಾಗಿಲ್ಲ, ಮತ್ತೆಲ್ಲ ಆಗಿದೆ. ಟೆನ್ಷನ್ ಏನು ತೊಗೊಳ್ಳೋದಿಲ್ಲ. ನಾನು ಸ್ವಲ್ಪ ಚಿತ್ರಾನ್ನ ಮಾಡಿದ್ದೆ ಬೆಳಗ್ಗೆ, ಅದ್ರ ಗೊಜ್ಜಿದೆ. ಆದರೂ ನನ್ನ ಮಗು ಒಂಚೂರು ಸಾಂಬಾರು ಹಾಕಿಲ್ಲ, ಊಟ ಮಾಡಿಸೋಣ ಅಂತಿದ್ದೆ, ಅವ್ನು ಚಿತ್ರಾನ್ನ ತಿಂತಾಯಿಲ್ಲ. ಏನು ಮಾಡೋದಂತ ತಲೆ ಓಡ್ತಾಯಿಲ್ಲ. ಆ್ಯಕ್ಚುಲಿ ನನ್ನ ಫ್ರೆಂಡ್ ಮನೇಲಿ ಮೇಲ್ಗಡೆ ಗ್ಯಾಸ್ ಇದೆ ಅಂತೆ, ಅವನು ಸೋಲು ಅಂತ ಅವ್ನು ಬರ್ತಾ ಇದ್ದಾರಂತ, ತಂದು ಕೊಡ್ತೀನಿ ಅಂದ್ರೆ ಹಂಗಾಗಿ ವೆಯ್ಟ್ ಮಾಡ್ತೀನಿ. ಇಲ್ಲ ನಾನೇ ಹೋಗಿ ತಗೊಬರಲ್ಲ, ಅವ್ರು ತಂದು ಕೊಡ್ತೀನಿ, ಅವ್ರು ಇಲ್ದಿದ್ದಾಗ ನಾನು ಹೋಗೋದು ಸರಿ ಆಗಲ್ಲ ಅಂತ ಹೋಗಿಲ್ಲ ಅಷ್ಟೇ. ದಾರಿ ಕಾಯ್ತಾ ಇದ್ದೀನಿ, ಎಷ್ಟೊತ್ತಿಗೆ ಬರ್ತಾರೆ ಒಂದು ಗಂಟೇಲಿ ಅಂದ್ರೆ ಸುಮಾರು ಹೊತ್ತಾಯ್ತು, ಇನ್ನೂ ಬಂದಿಲ್ಲ. ಅದಕ್ಕೆ ನೋಡ್ತಾ ಇದ್ದೆ. ನನ್ನ ಮಗ ಮಲಗಿಸ್ದೆ, ಮಲಗ್ದ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಹೇಳ್ತಾನೆ, ಹೇಳೋ ಟೈಮೇ ಆಯ್ತೇನೋ. ಸ್ವಲ್ಪ ಲೇಟಾಗಿ ಮಲಗ್ದೆ, ಹನ್ನೆರಡುವರೆ ಆಗ್ತಾ ಬಂದಿತ್ತು, ಹನ್ನೆರಡುವರೆ ಹನ್ನೆರಡು ಮುಕ್ಕಾಲೇ ಆಗಿತ್ತೇನು. ಇದೇನು ತಲೆ ಬಿಸಿ ಮಾರ್ರೆ. ಬೆಟರು ಸೆಂಟ್ರಲ್ ಗ್ಯಾಸ್ ಇರುತ್ತಲ್ಲ, ಸೀದಾ ಬಿಲ್ಡಿಂಗಿಂದಲೇ ಪ ಬರ್ತಾ ಇರುತ್ತೆ, ಅದು ಒಳ್ಳೇದು ನೋಡಿ. ಇದೆಲ್ಲ ತಲೆ ಬಿಸಿನೇ ಇರಲ್ಲ. ಪ್ರಾಬ್ಲಮ್ ಏನು ಗೊತ್ತಾ, ನಮ್ಮ ಮನೇಲಿ ಒಂದೇ ಸಿಲಿಂಡ್ರು, ಅದಕ್ಕೆ ಇಷ್ಟೆಲ್ಲ ಪ್ರಾಬ್ಲಮ್ ಆಗ್ತಿರೋದು. ಎರಡು ಸಿಲಿಂಡ್ರ್ ಇದ್ದರೆ ಇವೆಲ್ಲ ರಿಸ್ಕೇ ಇರ್ತಿರ್ಲಿಲ್ಲ. ಹ್ಞೂ ನಂಗೆ ಹೊಟ್ಟೆ ಹಸಿತಿದೆ, ಏನಾದ್ರು ತಿನ್ಬೇಕು ಅನಿಸ್ತಿದೆ. ಸರಿ, ಏನೋ ತಿಂತೀನಿ. ಓಕೆ ನಾ ಬಾಯ್, ಮತ್ತೆ ಸಿಗ್ತೀನಿ. ಫ್ರೆಂಡ್ ಮನೆಗೆ ಹೋಗಿ ಒಂದು ರೌಂಡ್ ಹೊಡ್ಕೊಂಡು ಆಟ ಆಡ್ಕೊಂಡು ಬಂದ. ಅಲ್ಲೂ ಜಗಳ ಮಾಡ್ಕೊಂಡು ಅವಳ ಜೊತೆ ಬಂದ ನೋಡಿ. ಉಂತ ಮಗನೇ, ಹಾಂ ನನಗಿಂತ ನೀನೇ ಬೆಳ್ಳಗಿದ್ದೀವಿ ಕಣ, ನಾ ಕರ್ರು ಕಾಣ್ತಿದ್ದೀನಿ. ಅಯ್ಯಯ್ಯಯ್ಯ, ನೋಡಿ ನೋಡಿ ಮಸ್ತಿ. ಹಾಯ್ ಫ್ರೆಂಡ್ಸ್, ಮಕ್ಕಳೆಲ್ಲ ಕೆಳಗಡೆ ಆಟ ಆಡ್ತಿದ್ದಾರಾ? ನನ್ನ ಮಗ ಇಲ್ಲಿ ನಿಂತ್ಕೊಂಡು ನೋಡೋದು ಬಾಲ್ಕನಿಯಿಂದ. ಪಾಪ ಅನ್ಸುತ್ತೆ. ಕರ್ಕೊಂಡು ಹೋದ ತಕ್ಷಣ ಮಣ್ಣಲ್ಲಿ ಆಟ ಆಡಿದ್ರೆ ಮಣ್ಣು, ಅದು ಮಣ್ಣು ಅಲ್ಲ, ಅದೇ ಹೇಳಿದ್ನಲ್ಲ ಸಿಮೆಂಟಿನ ಚೂರು ಥರ, ಅದ್ರಲ್ಲಿ ಆಟ ಆಡೋದು. ಆಟ ಆಡೋದು ನನ್ನ ಮೈಯಲ್ಲೆಲ್ಲ ಬಿಸಾಡೋದು. ಇವತ್ತು ಕರ್ಕೊಂಡು ಹೋಗಿಲ್ಲ, ಯಾಕೋ ಆರೋಗ್ಯ ಸರಿ ಇಲ್ಲ, ಶೀತ ಆಗಿದೆ, ಗುರು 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 ಅಂತಾನೆ, ಅದಕ್ಕೆ ಬೇಡ ಅಂತ ಕರ್ಕೊಂಡು ಹೋಗಿಲ್ಲ, ಇಲ್ಲೇ ಬಿಟ್ಕೊಂಡಿದ್ದೀನಿ. ಅವ್ನ ಫ್ರೆಂಡ್ ಮನೆಗೂ ಎರಡು ಸರಿ ಕರ್ಕೊಂಡು ಹೋಗಿದ್ದೆ, ಬೆಳಿಗ್ಗೆ ಒಂದು ಸರಿ, ಮಧ್ಯಾಹ್ನ ಮೇಲೆ ಒಂದು ಸರಿ ಕರ್ಕೋಗಿದ್ದೆ.
ಹಾಯ್. ಹ್ಞೂ, ಓಕೆ ಓಕೆ ಬಾಸ್, ಹಾಯ್ ಮಾಡ್ದ. ಹಾಂ, ಮಕ್ಕಳಿಗೆಲ್ಲ ಹಳ್ಳಿ ಇಂಥ ಟೈಮಲ್ಲಿ ಇಂಥ ಏಜಲ್ಲಿ ಹಳ್ಳಿ ಕಡೆ ಇರ್ಬೇಕು ನೋಡಿ. ಅವಕ್ಕೆ ವಿಶಾಲವಾದ ಜಾಗ, ಆಟ ಆಡೋಕ್ಕೆ ಮಣ್ಣು ಕಲ್ಲು ಎಲ್ಲವೂ ಎಲ್ಲದರಲ್ಲೂ ಆಟ ಆಡ್ತಿರ್ತವೆ. ಕೋಳಿ ನಾಯಿ ಬೆಕ್ಕು ಇವನಿಗೆ ಕರೆಕ್ಟಾದ ಜಾಗ ನಮ್ಮ ಮನೆ ನೋಡಿ. ಅಲ್ಲಿ ಇಲ್ಲದೆ ಇರೋ ವಸ್ತು ಇಲ್ಲ. ಕೋಳಿನೂ ಇದೆ, ನಾಯಿನೂ ಇದೆ, ಬೆಕ್ಕು ಇದೆ, ದನ ಇದೆ, ಕರು ಇದೆ, ಎಲ್ಲ ಇದೆ. ಪಕ್ಕ ಸಿಗುವಂಥ ಎಲ್ಲ ಆಲ್ ಇನ್ ಒನ್ ನಮ್ಮನೆ, ನಮ್ಮ ಅಮ್ಮನ ಮನೆ. ಮತ್ತು ಇವರ ಅಪ್ಪನ ಮನೇಲಿ ಒಂದು ಸಿಕ್ಕಿದ್ರೆ ಒಂದು ಸಿಗಲ್ಲ. ಅಂದರೆ ಕರು ಸಿಗುತ್ತೆ, ನಾಯಿ ಬೆಕ್ಕು ಎಲ್ಲ ಸಿಗಲ್ಲ, ಕೋಳಿನೂ ಸಿಗಲ್ಲ, ಆ ಮೂರು ಸಿಗಲ್ಲ, ಒಂದೇ ಸಿಗೋದು. ನಮ್ಮ ಮನೆಗೆ ಹೋದರೆ ಎಲ್ಲ ಸಿಗ್ತದೆ. ಪಕ್ಕ ಹಳ್ಳಿಯವ್ರು ನಾವು. ಮತ್ತು ಇವ್ರ ಅಪ್ಪನ ಮನೆನೂ ಹಳ್ಳಿನೇ, ಸಿಟಿ ಅನ್ಕೊಬಿಡಿ. ಮತ್ತೆಂತ ಅಂದ್ಕೊಂಡೆ, ನನ್ನ ನಮ್ಮ ಅಕ್ಕನ ಮಗ ಅಲ್ಲೇ ಇದ್ದಾನೆ, ಅವನಿಗೆ ಅದೇ ಕೆಲಸ, ಕೋಳಿ ಹಿಡಿಯೋದು. ಕೋಳಿ ಮರಿ ಮಾಡಿದೆ ಅಂತ ಬೆಳಿಗ್ಗೆ ಅಮ್ಮ ಫೋನ್ ಮಾಡಿದಾಗ ಅದೇ ಹೇಳ್ತಿದ್ರು. ಆ ಕೋಳಿ ಮರಿಗೆ ಅಂತ ಹುಷಾರಿಲ್ಲ ಅಂತ ಅವನು ಹಿಡಿಯೋದು, ಅವಕ್ಕೆ ಅಂತ ಎಣ್ಣೆ ಹಚ್ಚೋದು, ಬರೀ ಅದೇ ರಗಳೆ ಅವನು. ಅದೇ ಹಿಡ್ಕೊಂಡಾನೆ, ಒಂದು ಹಿಡ್ಕೊಂಡ್ರೆ ಅದೇ ಹೋಗೋ ತನಕ ಬಿಡಲ್ಲ. ಕರಿಯೋಕೆ ಶುರು ಮಾಡಿದ್ರೆ ಇವೇ ಇಲ್ಲ ಅವನವು. ಅವನು ಚೆನ್ನಾಗಿರುತ್ತೆ ನಮ್ಮ ಅಕ್ಕನ ಮಗನ ಸಣ್ಣವನು. ಅವನು ಅವನು ಇವನ್ನ ಚೆನ್ನಾಗಿ ಆಸೆ ಮಾಡ್ತಾನೆ, ತಮ್ಮ ತಮ್ಮ ಅಂತ. ಇವನಿಗೇನು ಅವಾಗ ಚಿಕ್ಕನ, ಅವನು ಅವನೇನು ಅಂತ ಗೊತ್ತಾಗ್ತಿಲ್ಲ, ಹೋಗ್ತಿದ್ದ ಅಷ್ಟೇ. ಅವನು ಸಣ್ಣದಿಂದನೂ ಅವನು ಇವ್ನು ಹುಡ್ದಾಗ್ಲೂ ಅವ್ನು ನಮ್ಮ ಮನೆಗೆ ಬಂದಿದ್ನ. ಎಷ್ಟು ಆಸೆ ಮಾಡೋನು, ಆ ಹಾಸಿಗೆ ಮೇಲೆ ಹತ್ತು ಕೂತ್ಕೊಂಡು ಮತ್ತೆ ಕೈ ಕಾಲು ತೊಳ್ಕೊಬಂದು ಹಾಸಿಗೆ ಹತ್ತಬೇಕು, ಅವೆಲ್ಲ ಎಷ್ಟು ತಲೆ ಇತ್ತು ಅವನಿಗೆ. ತುಂಬ ಶಾರ್ಪ್ ಇದೆ ಅವನ ಮೈಂಡು. ಪ್ರತಿಯೊಂದು ಅಷ್ಟೇ, ಬಂದು ಕೂತ್ಕೊಂಡು ಮಾತಾಡ್ಸೋದು, ಕೈ ಹಿಡ್ಕೊಂಡು ಮಾತಾಡ್ಸೋದು, ಒಳ್ಳೆ ಬುದ್ಧಿ ಅವನಿಗೆ ಸಣ್ಣವನಂತೂ. ದೊಡ್ಡವನಂದರೆ ಅವನು ಸ್ವಲ್ಪ ದೊಡ್ಡಕ್ಕಾಗೇನ, ಅವನು ಅಷ್ಟೆಲ್ಲ ತಲೆನೋವು, ಅವನದೇನಿದ್ರು ಆಟ ಆಡೋದೇ ಜ್ಞಾನ. ಅದು ಅದ್ರ ಇದ್ರ ಬಗ್ಗೆ ಎಲ್ಲ ಅಷ್ಟು ತಲೆ ಕೆಡಿಸ್ಕೊಳ್ಳೋದ. ಮಗುನ ಮಾತಾಡ್ಸೋ, ಏನು ಮಗು ಕೇಳ್ದ ಅಷ್ಟೇ, ಗಂಡ ಹ್ಞೂ ಗಂಡು ಅಷ್ಟೇ. ಅವನಿಗೂ ಗಂಡೇ ಬೇಕಿತ್ತು, ಹೆಣ್ಣೇನು ಇಷ್ಟ ಇರಲಿಲ್ಲ ಏನು. ಅವನೊಂಥರ ಅವನದು ಡಿಫ್ರೆಂಟು ಕ್ಯಾರೆಕ್ಟ್ರ್. ಅವನು ದೊಡ್ಡವನಿಗೂ ಸಣ್ಣವನಿಗೂ ತುಂಬ ವ್ಯತ್ಯಾಸ ಇದೆ. ಇಬ್ಬರು ಸ್ವಲ್ಪ ಮೈಂಡ್ ಬೇರೆ ಬೇರೆ ಥರ ಮೈಂಡ್ಸೆಟ್. ಸಣ್ಣವನು ಸಣ್ಣವನಲ್ಲಿ ಅವನಿಗೆಲ್ಲ ಗೊತ್ತಾಗುತ್ತೆ, ಶಾರ್ಪ್ ಇದ್ದಾನೆ ಅಂದರೆ ಎಲ್ಲ.